ಸರ್, ಬಸ್ಸಿನ ವ್ಯವಸ್ಥೆ ಬಗ್ಗೆ ನೀವೇ ಜಾಲತಾಣದಲ್ಲಿ ಹಾಕೊಂಡಿದ್ದೀರಾ.
ಆ ಬಸ್ಸಿನ ಸವಾಸ ಕೇಳ್ಬಿಟ್ರೆ ನೀವು, ಆ ಬಸ್ಸಿನ ಸವಾಸ ಕೇಳ್ಬಿಟ್ರೆ ನೀವು ಯಾರ್ರಿ ಹೇಳೋರು ಕೇಳೋರು ಯಾರನ್ನ ಅವ್ರೇನ್ರಿ? ಜನ ಇಲ್ಲಲ್ಲ ನೀವು ನೋಡೋದು, ಮಾರ್ಕೆಟ್ ಅಲ್ಲಿ ನೋಡ್ಬೇಕು, ಹೌಸಿಂಗ್ ಬೋರ್ಡ್ ಹತ್ರ ನೋಡ್ಬೇಕು. ಪಾಪ ಮಾರ್ಕೆಟ್ ಬಂದೋ ಜನ ಎಷ್ಟು ಪರದಾಡ್ತಾರೆ ಅಂತ. ಎ ಸಿ ಬಸ್ ಹಾಕ್ಸಿದಾರೆ, ಎಷ್ಟು ಎ ಸಿ ಬಸ್ ಹಾಕ್ಸಿದ್ದಾರೆ? ಇವ್ರದೇ ಐತಲ್ರಿ, ಇವ್ರದೇ ಸರ್ಕಾರ ಅಲ್ವೇನ್ರಿ? ನಾನ್ ಸಿಂಗಾಪುರ ಮಾಡ್ಬಿಡ್ತೀನಿ ಅಂದ್ರಲ್ರಿ, ಎಲ್ರಿ ಮಾಡಿರೋದು ಸಿಂಗಾಪುರನ? ಒಂದ್ ಬಸ್ ಡಿಪೋನಲ್ಲಿ ಕೆಟ್ಟಾಗಿರೋ ಬಸ್ಗೆ ಟೈರ್ ಹಾಕಕ್ ಆಗ್ತಿಲ್ಲ, ಆ ಬಸ್ನ ಕರೆಕ್ಟ್ ಆಗಿ ರನ್ ಮಾಡಕ್ ಆಗ್ತಿಲ್ಲ. ನಮ್ಮ ಮಾಗಡಿ ಡಿಪೋ ಬಸ್ ಬಸ್ ಡಿಪೋನಲ್ಲಿ ಎಷ್ಟ್ ಜನ ಕಂಡಕ್ಟರ್ ಕಮ್ ಡ್ರೈವರ್ ಇದ್ರಲ್ಲ, ಎಷ್ಟ್ ಜನ ಟ್ರಾನ್ಸ್ಫರ್ ತಗೊಂಡೋಗೋರು ಅಂತ ಇವ್ರ ಮಾಹಿತಿ ಇದ? ಯಾಕೆ ತಗೊಂಡೋಗ್ತಾವ್ರೆ? ಇನ್ನಾರು ಓಡಿಸ್ಬೇಕು ಬಸ್ನ? ಪಾಪ ಅವ್ರು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಹಾಕೋತಾರಲ್ಲ, ಓಡಿಸ್ಲಿ ಬಂದಿ ಬಸ್ನ.
ದೂರ ದೂರ ಬಸ್ ಹಳ್ಳಿಗೆಲ್ಲ ಹಳೆ ಬಸ್ಸು ಸಹ ಹತ್ತತ್ತದವ್ರಿಗೆಲ್ಲ ಹೊಸ ಬಸ್ಗಳು ಬಿಟ್ಟವ್ರೆ. ರಾಮದುರ್ಗ ಏನೋ I T B T lift ಮಾಡ್ತೀನಿ ಅಂದ್ರೆ ಅದು ಮಾಡಲಿಲ್ಲ.
ಏ ಇರಾ ಸುಮ್ನೆ. ಅದಕ್ಕೆ ಇದನ್ನೆಲ್ಲ ಆಡಳಿತ ಅಂತಾರ. ಪಾಪ ಅನುಭವಿಗಳು ಐದ್ ಸರಿ ಎಮ್ ಎಲ್ ಎ ಆಗವ್ರೆ, ನಾವೇನ್ ಹೇಳಕ್ಕಾಯ್ತದೆ? ನಮ್ಗೇನು ಗೊತ್ತಿಲ್ಲ, ಜನ ನಮ್ನ ಹಿಂಗ್ ಇರ್ಸ್ಬಿಟ್ಟವ್ರೆ. ನಾವೇನೋ ಈ ಪಾಪ ಬಡವರು ಪಡವರು ಧ್ವನಿ ಇಲ್ಲದೆ ಇರೋರು ಕೇಳಕ್ಕೆ ಬಂದಿದ್ದೀವಿ, ಆಮೇಲೆ ಮಾಡಿದೀವಿ. ನಮಗೂ ಸಮಯ ಇದೆ, ನಾವು ತಾಳ್ಮೆಯಿಂದ ಇದ್ದೀವಿ. ನೆಕ್ಸ್ಟ್ ಸಭೆಯಿಂದ ಯಾವ ರೀತಿ ವರ್ತಿಸ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತದೆ.